ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಸತ್ಯಪರ್ವ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ನೀವು ಚಿಕ್ಕವರಿದ್ದಾಗ ಸೀಮೆ ಎಣ್ಣೆ ಬತ್ತಿಗಳನ್ನು ಬಳಸಿದ ನೆನಪು ಇರ್ಬೋದು. ಆದರೆ ನಮ್ಮ ಪೂರ್ವಜರು ದಿನನಿತ್ಯದ ಬದುಕಿನಲ್ಲಿ ಕೇವಲ ಸೀಮೆ ಎಣ್ಣೆ ಬತ್ತಿ ಅಥವಾ ಹತ್ತಿ ಬತ್ತಿಯ ದೀಪಗಳನ್ನು ಆಶ್ರಯಿಸ್ತಿರ್ಲಿಲ್ಲ. ಬದಲಾಗಿ ಮರದ ಮೊಗ್ಗುಗಳನ್ನು ಕೂಡ ದೀಪದ ಬತ್ತಿಯಾಗಿ ಉಪಯೋಗಿಸ್ತಿದ್ರು. ಇದು ಆಶ್ಚರ್ಯ ಅನ್ಸಿದ್ರು ಸತ್ಯ. ಈ ಸುದ್ದಿ ನಿಮಗೆ ತಿಳಿದಿರ್ಲಿಲ್ಲ ಅಂದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಇಂತಹ ಒಂದು ಮರದ ಹೆಸರು ಕರಿಕಲ್ಲು ಮರ. ಇದನ್ನ ಕೈ ಕರಿಕಲ್ಲು ಮರ ಎಂದು ಕೂಡ ಕರೆಯುತ್ತಾರೆ. ಈ ಕರಿಕಲ್ಲು ಮರಕ್ಕೂ ಮಹಾಭಾರತದ ಕತೆಗೂ ನಂಟು ಉಂಟು. ಪಾಂಡವರು ವನವಾಸದಲ್ಲಿದ್ದ ವೇಳೆ ಬುಡಕಟ್ಟು ಮಹಿಳೆಯೊಬ್ಬರಿಂದ ದ್ರೌಪದಿ ಈ ಮರದ ಮೊಗ್ಗಿನ ಬಗ್ಗೆ ತಿಳಿದುಕೊಳ್ಳಂತೆ. ಹತ್ತಿಯಿಂದ ಮಾಡಿದ ಎಣ್ಣೆ ಬತ್ತಿಗಳು ಮುಗಿಯುವ ಹಂತಕ್ಕೆ ಬಂದಾಗ ಬುಡಕಟ್ಟು ಜನರು ಉಪಯೋಗಿಸುತ್ತಿದ್ದ ಈ ಮೊಗ್ಗು ನೆನಪಿಗೆ ಬಂದು ಭೀಮನ ಮೂಲಕ ಕರಿಕಲ್ಲು ಮರದ ಮೊಗ್ಗುಗಳನ್ನು ತರಿಸಿಕೊಂಡು ಅಣತೆಯನ್ನು ಒತ್ತಿಸಿದ್ಲು ಎಂಬ ಮಾತಿದೆ. ಹಾಗಾಗಿ ಕರಿಕಲ್ಲು ಮರವು ಪಾಂಡವರ ಬತ್ತಿ ಮರ ಎಂದು ಪುರಾಣ ಪ್ರಸಿದ್ಧವಾಗಿದೆ. ಈ ಮರ ಹೆಚ್ಚಾಗಿ ಅರಣ್ಯ ಪ್ರದೇಶಗಳಲ್ಲಿ ಕಾಣಸಿಗ್ತದೆ. ಅದೇ ರೀತಿ ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಬಿಳಿಗಿರಿ ರಂಗನ ಬೆಟ್ಟದಲ್ಲೂ ಈ ರೀತಿಯ ಮರಗಳು ಕಂಡುಬಂದಿವೆ. ಇದರ ಮೊಗ್ಗಿಗೆ ಎಣ್ಣೆಯನ್ನು ಸವರಿ ಒತ್ತಿಸಿದಾಗ ಅಣತೆಯಂತೆ ಉರಿಯುತ್ತದೆ. ಬೇರೆ ಯಾವ ಮರಗಳ ಮೊಗ್ಗುಗಳಲ್ಲೂ ಈ ವಿಶಿಷ್ಟತೆ ಇದುವರೆಗೂ ಕಂಡುಬಂದಿಲ್ಲ. ಕಾಡಿನಲ್ಲಿ ವಾಸಿಸುವ ಗಿರಿಜನರು ಸೀಮೆ ಎಣ್ಣೆ ಬತ್ತಿ ಅಣತಿಯ ಬದಲಿಗೆ ಈ ಮೊಗ್ಗಿಗೆ ಅರಳೆಣ್ಣೆ ಅಥವಾ ಎಳ್ಳೆಣ್ಣೆಯನ್ನು ಸವರಿ ರಾತ್ರಿ ಸಮಯದಲ್ಲಿ ಉಪಯೋಗಿಸ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇಂಥ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ಸತ್ಯಪರ್ವ ನ್ಯೂಸನ್ನು ನೋಡ್ತಾ ಇರಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.